ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೈವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸದ್ಗುರು ಸಿದ್ಧಾರೂಢರು ಗುರುವಿನ ಶೋಧನೆಗಾಗಿ ಮನೆಯನ್ನ ಬಿಟ್ಟು ಹೊರಡ್ತಾರೆ. ಮೂರನೇ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಛಂದ. ಸಿದ್ಧ ಸದ್ಗುರುನಾಥ ತಾ ವೈರಾಗ್ಯ ಬಾಲದಿ ತೊಟ್ಟಿದ, ಬದ್ಧರಿಗೆ ಗುರು ಶೋಧ ಪಂಥದ ಕಷ್ಟಗಳನ್ನೇ ತೋರಿದ, ಮುಗ್ಧ ವಿಗ್ರಹಕ್ಕಿಂತ ಜ್ಞಾನಿಯ ಪೂಜೆಯೇ ಮಿಗಿಲೆನ್ನುತ ಬೋಧಿಸಿದನ ಜ್ಞಾನಿ ಜನರಿಗೆ ಸಿದ್ಧ ಬಾಲನು ನಲಿಯುತ. ಶ್ರೀ ಸದ್ಗುರು ಸಿದ್ಧನಾಥನೇ, ನಿನಗೆ ಜಯವಾಗಲಿ. ನಿನ್ನ ಚಿಂತನವನ್ನು ಮಾಡುವುದರಿಂದ ಭಕ್ತರ ಸರ್ವ ವ್ಯಥೆಗಳನ್ನು ನಿವಾರಿಸಿ ಅವರ ಚಿತ್ತಕ್ಕೆ ಆನಂದವನ್ನು ಕೊಟ್ಟು ನೀನು ಅವರನ್ನು ಭವದೊಳಗಿಂದ ತಾರಿಸುವಿ. ಹೇ ಸದ್ಗುರುವೇ, ನೀನು ಒಲಿದಿಯಾದರೆ ಸಂಸಾರಕ್ಕೆ ಯಾರು ಭಯಪಡುವರು? ಯಾರು ನಿಷ್ಕಾಮವಾಗಿ ನಿನ್ನನ್ನು ಹೃದಯದೊಳಗೆ ಭಜಿಸುವರೋ ಅವರನ್ನು ನೀನು ಕಾಪಾಡುವಿ. ತೀರ್ಥಯಾತ್ರೆ ಮಾಡಿ ವ್ಯರ್ಥ ಸಂಕಟ ಪಡುವರು. ಅವರು ಗೃಹದಲ್ಲಿಯೇ ಇದ್ದು ನಿನ್ನನ್ನು ಧ್ಯಾನಿಸಿದ್ದಾದರೆ ನೀನು ಹೃದಯದಲ್ಲಿ ಪ್ರಕಟನಾಗಿ ಅವರಿಗೆ ನಿಜ ಪದವನ್ನ ಕೊಡುವಿ. ಆ ನಿಜ ಪದ ಹೊಂದಿ ಚಿಂತೆ ತಪ್ಪಿತು, ಬುದ್ಧಿಯು ಬ್ರಹ್ಮಾನಂದದಲ್ಲಿ ಶಾಂತವಾಯಿತು, ಮುಕ್ತತೆಯು ತಾನೇ ಕೈ ಸೇರಿತು. ಇಂಥ ದಯಾಳುವಾದ ಸದ್ಗುರುರಾಯನೇ, ನಿನ್ನ ಚರಣದಲ್ಲಿ ಸಂಸಾರ ಭಯವಿಲ್ಲ. ಅಲ್ಲಿಯೇ ನನಗೆ ಸ್ಥಾನವನ್ನ ಪಾಲಿಸು. ಅದರಿಂದ ನಾನು ಸರ್ವದಾ ನಿರ್ಭಯನಾಗುವೆನು. ಇರಲಿ, ಕುಲಗುರುಗಳಾದ ವೀರಭದ್ರ ಸ್ವಾಮಿಯವರು ನಿತ್ಯ ವೇದಾಂತ ಶ್ರವಣ ಮಾಡಿಸುತ್ತಿರುವಾಗ ತಾಯಿಯ ಅಂಕದಲ್ಲಿ ಕೂತು ಸಿದ್ಧನು ಬಹು ಆದರದಿಂದ ಶ್ರವಣ ಮಾಡುವನು. ಒಂದಾನೊಂದು ದಿನ ಶ್ರವಣ ಕಾಲದಲ್ಲಿ ವೈರಾಗ್ಯ ಬೋಧಿಸುವ ಉದ್ದೇಶ ಸ್ವಾಮಿಯವರು ಅಂದದ್ದೇನೆಂದರೆ, ಒಂದು ಕಾಲದಲ್ಲಿ ಪೃಥ್ವಿಯು ಸಾಗರದಲ್ಲಿ ಕರಗಿ ಹೋಗುವುದು, ಮೇರು ಪರ್ವತವಾದರೂ ಬಿದ್ದು ಹೋಗುವುದು, ಪಂಚಭೂತಗಳು ನಾಶ ಹೊಂದುವುವು, ಸ್ವರ್ಗಾದಿ ಸಮಸ್ತ ಲೋಕಗಳು ಸಹ ಪ್ರಳಯಾಗ್ನಿಯಲ್ಲಿ ಸುಟ್ಟು ಹೋಗುವುವು. ಆ ಸಮಯದಲ್ಲಿ ದೇಹವೇ ತಾನೆಂದು ಇಲ್ಲಿ ಸುಖವನ್ನು ಭೋಗಿಸುವೆನೆಂದು ಅನ್ನುವಂತಹ ಭ್ರಾಂತ ಮನುಷ್ಯನ ಸ್ಥಿತಿ ಏನೆಂದು ಹೇಳಲಿ ಅಂತ ಹೇಳ್ತಾ ಇರುವಾಗ ಇದನ್ನು ಕೇಳಿದ ಸಿದ್ಧನು ಗುರುಗಳನ್ನು ಕುರಿತು ಕೇಳ್ತಾನೆ, ಸ್ವಾಮಿ, ಆಕಾಶವು ಹೇಗೆ ಪ್ರಳಯ ಹೊಂದುವುದು ಎಂದು ಅಂದದ್ದಕ್ಕೆ ಗುರುಗಳು, ಎಲ್ಲೋ ತಮ್ಮ, ಆತ್ಮಾನುಭವಿಯಾದ ಯೋಗ್ಯ ಗುರುವಿಗೆ ಈ ಪ್ರಶ್ನೆಯನ್ನ ಕೇಳತಕ್ಕದ್ದು ಅಂದರು.
ಕುಲಗುರುಗಳ ಈ ವಚನವನ್ನ ಕೇಳಿ ಸಿದ್ಧನು ತಾನು ಬ್ರಹ್ಮವೇತ್ತನಾದ ಗುರುವನ್ನ ಹುಡುಕಬೇಕು ಅಂತ ಮನಸ್ಸಿನಲ್ಲಿಯೇ ನಿರ್ಧರಿಸಿದನು. ಮರುದಿನ ಪ್ರಾತಃ ಕಾಲದಲ್ಲಿ ಸಿದ್ಧ ಬಾಲಕನು ಮನೆಯಲ್ಲಿ ಯಾರಿಗೂ ಹೇಳದೆ ರಸ್ತೆ ಹಿಡಿದು ಹೋಗುತ್ತಿರುವಾಗ ಅವನ ಮಿತ್ರರಾದ ಸೋಮ ಮತ್ತು ಭೀಮ ಎಂಬುವರಿಬ್ಬರು ದಾರಿಯಲ್ಲಿ ಭೇಟಿಯಾದರು. ಅವರು ಸಿದ್ಧನನ್ನ ಕುರಿತು, ಅಪ್ಪ, ಎತ್ತಲಾಗಿ ಹೊರಟಿರುವೆ ಎಂದು ಕೇಳಲು ಸಿದ್ಧನು, ಸರ್ವ ಪ್ರಪಂಚ ನಾಶವಾಗುವುದು, ಹೀಗಿರುವಾಗೆ ಇಲ್ಲಿದ್ದು ಏನು ಪ್ರಯೋಜನ? ದೇಹವಿರುತ್ತಾ ಪ್ರಾಣಿಯು ತನ್ನ ನಿಜಾತ್ಮ ಸಂಪಾದನೆಗೋಸ್ಕರ ಯತ್ನ ಮಾಡತಕ್ಕದ್ದು. ಆ ಸಲುವಾಗಿ ಗುರು ಬೋಧವು ಬೇಕಾಗಿರುತ್ತದೆ. ಇಲ್ಲವಾದರೆ ಸರ್ವ ಯತ್ನಗಳು ವ್ಯರ್ಥ. ಆದ್ದರಿಂದ ನಾನು ಈಗ ಗುರುಶೋಧನೆಗೆ ಹೊರಟಿರುವೆನು ಎಂದು ಉತ್ತರ ಕೊಟ್ಟನು. ಅದಕ್ಕವರು, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಯಾಕೆ? ಈ ಕೆಲಸವು ವೃದ್ಧಾಪ್ಯ ಕಾಲದಲ್ಲಿ ಶೋಭಿಸುವುದು ಎಂದು ಅಂದದ್ದು ಕೇಳಿ, ಮುದಿ ವಯಸ್ಸಿನಲ್ಲಿ ಇದು ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಯೌವನ ಕಾಲದಲ್ಲಿ ಕಾಮ ಕ್ರೋಧಾದಿಗಳು ವಿವೇಕ ಕಣ್ಣುಗಳನ್ನು ಕುರುಡು ಮಾಡುವವು. ಅದರಿಂದ ಸ್ವರೂಪ ಬೋಧವು ಮರೆತು ಅಗಾಧವಾದ ದುಃಖ ಭೋಗಿಸಬೇಕಾಗುವುದು. ಯೌವನದಲ್ಲಿ ಭೋಗಿಸಿದ ಭೋಗಗಳ ಸ್ಮೃತಿಯು ವೃದ್ಧಾಪ್ಯ ಕಾಲದಲ್ಲಿ ಉಳಿದು ಜೀವನು ರಾತ್ರಿ ಹಗಲು ಚಿಂತೆಯೊಳಗೆ ಮಗ್ನನಾಗಿದ್ದು ಆತನಿಗೆ ಸದ್ವಿಚಾರವು ಸರ್ವತಾ ಹುಟ್ಟುವುದಿಲ್ಲ. ಆಗ ಚಿತ್ತವು ಬಹಳ ಚಂಚಲವಾಗುವುದು. ಇದಲ್ಲದೆ ಮರಣ ಭೀತಿಯು ನಿರಂತರವಾಗಿ ಕಾಡುವುದು. ಈ ಪ್ರಕಾರ ಜೀವನು ತಳಮಳಿಸುತ್ತಿದ್ದು ಆತನಿಗೆ ವೇದಾಂತ ಶ್ರವಣವಾದರೂ ನಿರರ್ಥಕವಾಗುವುದು. ಆದ್ದರಿಂದ ಸ್ವಚ್ಛಂದವಿರುವ ಬಾಲ್ಯ ಸ್ಥಿತಿಯಲ್ಲಿಯೇ ಆತ್ಮಜ್ಞಾನಿಯಾದ ಗುರುವನ್ನ ಶೋಧಿಸತಕ್ಕದ್ದು. ಅಂಥ ಗುರುವಿನ ಉಪದೇಶವನ್ನು ಕೈಕೊಂಡು ಜ್ಞಾನ ಸಂಪಾದನೆ ಮಾಡುವಲ್ಲಿ ವರ್ತಿಸತಕ್ಕದ್ದು ಎಂದು ಸಿದ್ಧನು ನುಡಿದನು. ಬಾಲಕನಾದ ಸಿದ್ಧಮುನಿಯು ಹೀಗಂದ ವಚನವನ್ನ ಕೇಳಿದ ಕೂಡಲೇ ಅವರಿಬ್ಬರು ಚಿತ್ತದೊಳಗೆ ವಿಚಾರ ಪ್ರಕಾಶಿಸಿ ಸಿದ್ಧನನ್ನ ಕುರಿತು, ಹಾಗಾದರೆ ಅಪ್ಪ, ನಾವು ನಿನ್ನ ಸಂಗಡ ಬರುವೆವು. ಸದ್ಗುರುವಿಗೆ ಶರಣು ಹೊಕ್ಕು ಆತ್ಮಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ಮರಳಿ ಮನೆಗೆ ಬಂದು ನಮ್ಮ ಕಾರ್ಯಗಳಲ್ಲಿ ಉದ್ಯುಕ್ತರಾಗುವೆವು ಎಂದು ಅಂದದ್ದಕ್ಕೆ ಸಿದ್ಧನು ಒಡಂಬಟ್ಟನು. ಮೂವರು ಸೇರಿ ದಾರಿ ನಡೆಯುತ್ತಾ ಒಂದು ಹರದಾರಿ ಮೇಲೆ ಒಂದು ಗ್ರಾಮಕ್ಕೆ ಮುಟ್ಟಿದರು. ಆ ಸಮಯದಲ್ಲಿ ಸೋಮ ಭೀಮರು ಹಸಿವೆಯಿಂದ ಬಹಳ ತಾಪ ಹೊಂದಿದವರಾಗಿ ಸಿದ್ಧನನ್ನ ಕುರಿತು, ಮಿತ್ರನೇ, ನಮಗೆ ಬಹಳ ಹಸಿವೆಯಾಗಿದೆ, ಅಲ್ಲಿ ನಮಗೆ ಯಾರು ಅನ್ನವನ್ನು ಕೊಟ್ಟಾರೋ ಅಂದದ್ದನ್ನ ಕೇಳಿ ಸಿದ್ಧನು, ದೇಹದ ಚಿಂತೆಯನ್ನ ಮಾಡಬೇಡಿರಿ, ಹೃದಯದಲ್ಲಿ ಅಖಂಡವಾಗಿ ಪರಮಾತ್ಮನ ಧ್ಯಾನವನ್ನ ಮಾಡಿ ಆ ಸುಖಾಮೃತದ ಪಾನವನ್ನ ಮಾಡಿದ್ದಾದರೆ ಜೀವಕ್ಕೆ ಸಮಾಧಾನವಾಗುವುದು.
ಇಂಥ ತೃಪ್ತಿಯು ಅನ್ನದಿಂದ ಆಗದು. ಇದು ತಿಳಿಯದವರು ಅನ್ನ ಬೇಡುವರು. ದೇಹವನ್ನು ಪರಮಾತ್ಮನು ಕೊಟ್ಟಿರುವನಾದ್ದರಿಂದ ಆತನೇ ಅದನ್ನು ರಕ್ಷಿಸಬೇಕು ಎಂದು ಉತ್ತರವನ್ನ ಕೊಟ್ಟನು. ಇದನ್ನು ಕೇಳಿ ಅವರಿಬ್ಬರು ಎನ್ನುತ್ತಾರೆ, ನಿನ್ನ ಶಾಸ್ತ್ರ ಉತ್ಪತ್ತಿಯನ್ನು ನಾವು ಬಲ್ಲೆವು. ಹಸಿವೆಯಿಂದ ಪ್ರಾಣಗಳು ತಳಮಳಿಸುತ್ತಿರುವಾಗ ಅನ್ನದ ಹೊರತು ಮತ್ಯಾರಿಂದಲೂ ನಡೆಯಲಾರದು. ಇದೇ ಅರ್ಥದಲ್ಲಿ ಪರಾಶರ ಸ್ಮೃತಿಯು ಪ್ರಾಣವು ಅನ್ನಾಧಾರದಿಂದಿರುವುದು ಎಂದು ಅನ್ನುತ್ತದೆ. ಪ್ರಾಣ ತೃಪ್ತಿಯಿಂದ ಮನಸ್ಸಿಗೆ ಶಾಂತಿ, ಅದರಿಂದ ಅದು ಧ್ಯಾನಕ್ಕೆ ಬರುವುದು ಎಂದು ಹೇಳುವುದನ್ನು ಕೇಳಿ ಸಿದ್ಧನು ಇಷ್ಟು ವಿಚಾರ ತಿಳಿದಿರುವಾಗ ಅನ್ನಕ್ಕೋಸ್ಕರ ಯಾಕೆ ದುಃಖಿಸಬೇಕು? ಸರ್ವ ಜಗತ್ತನ್ನು ಪೋಷಿಸುವಂತಹ ಸರ್ವೇಶ್ವರನಿರ್ತಾನೆ, ಅವನೇ ನಿಮಗಾದರೂ ಅನ್ನವನ್ನು ಪೂರೈಸುವನು. ಕ್ಷುದೆಯು ನಿಮಗೆ ಸ್ವಾಭಾವಿಕವಲ್ಲ. ಮನಸ್ಸು ಹೃದಯ ಕಮಲದ ದಳಗಳ ಪೈಕಿ ಕುಧೆಯ ದಳಕ್ಕೆ ಹೋದಾಗ್ಗೆ ಹಸಿವೆಯಾಗುವುದು. ಹಾಗೆ ಆ ಮನಸ್ಸನ್ನು ಇತರ ದಳಕ್ಕೆ ಹಚ್ಚಬೇಕು, ಅದರಿಂದ ಹಸಿವು ಜಯಿಸಲ್ಪಡುವುದು. ಇದು ಧ್ಯಾನದಿಂದ ಆಗುವುದು, ಇತರ ಉಪಾಯ ನಡೆಯಲಾರದು. ಯಾಕೆಂದರೆ ಧ್ಯಾನದಲ್ಲಿ ಪ್ರಾಣವು ಸ್ತಬ್ಧವಾಗುತ್ತದೆ. ಇದರಿಂದ ಜಠರಾಗ್ನಿಯು ಉದ್ವಿಗ್ನವಾಗದು. ಆಗ ಕ್ಷುದೆಯು ಶಾಂತವಾಗಿ ಜೀವಕ್ಕೆ ಬಾಧೆಯಾಗುವುದಿಲ್ಲ ಎಂದು ಅಂದನು. ಈ ಪ್ರಕಾರ ಸಿದ್ಧನ ವಚನಾಮೃತವನ್ನ ಕೇಳಿ ಅವರು ಶಾಂತಚಿತ್ತರಾದರು. ಮಾರ್ಗಶ್ರವಣ ಮಾಡಿ ಮುಂದೆ ಒಂದು ಗ್ರಾಮಕ್ಕೆ ಪ್ರಾಪ್ತರಾಗಿ ಮೂವರು ಒಂದು ಬಸವನ ಗುಡಿಯಲ್ಲಿ ಪ್ರವೇಶಿಸಿದರು. ಮಾರ್ಗಾಯಾಸದಿಂದ ಖಿನ್ನರಾಗಿ ಭೀಮ ಸೋಮರಿಬ್ಬರು ಆ ಗುಡಿಯ ಒಂದು ಮೂಲೆಯಲ್ಲಿ ಮಲಗಿಕೊಂಡು ನಿದ್ದೆ ಹೋಗುತ್ತಿದ್ದರು. ಆ ಸಮಯದಲ್ಲಿ ಸಿದ್ಧನು ಸುಂದರವಾದ ಬಸವಣ್ಣನ ಮೂರ್ತಿಯನ್ನ ಕಂಡು ಅದರ ಬೆನ್ನ ಮೇಲೆ ಹತ್ತಿ ಕೂತುಕೊಂಡನು. 7 ವರ್ಷದ ಸಿದ್ಧನ ಮನೋಹರವಾದ ಮೂರ್ತಿಯು ಬಸವಣ್ಣನ ಮೇಲೆ ಶೋಭಿಸುತ್ತಿತ್ತು. ಅದೇ ಸಮಯದಲ್ಲಿ ಪೂಜಾರಿಯು ಬಂದು ಬಸವಣ್ಣನ ಮೇಲೆ ನಗುಮುಖದಿಂದ ಶಾಂತವಾಗಿ ಕೂತಿರುವ ಸಿದ್ಧನನ್ನ ಕಂಡು ಕ್ರೋಧಿಷ್ಠನಾಗಿ, ಎಲೈ ಮಗನೇ, ನೀನೆಲ್ಲಿಯವ? ಈಗಿಂದೀಗಲೇ ಕೆಳಗಿಳಿ, ನಿನ್ನ ಭಯ ಭಕ್ತಿಯನ್ನು ಎಲ್ಲಿಟ್ಟಿದ್ದಿ ಎಂದು ಕೇಳಲು ಪರಮಾತ್ಮನಲ್ಲಿ ಇಟ್ಟಿರುವೆನು, ಆದರೆ ನೀನು ಕಲ್ಲಿನಲ್ಲಿ ಇಟ್ಟಿರುವೆ ಎಂದು ಹೇಳಿದ್ದನ್ನ ಕೇಳಿ ಅವನ ಬುದ್ಧಿಯು ವಿಚಾರಕ್ಕೆ ಬಿತ್ತು. ಸಿದ್ಧನು ಅವನನ್ನು ನೋಡಿ ನಗುತ್ತಿರುವಾಗ ಆ ಪೂಜಾರಿಯು, ಎಲೈ, ನಿನಗೆ ಪ್ರಾಯಶ್ಚಿತ ಮಾಡುವೆನು ಎಂದು ನುಡಿದು ಗ್ರಾಮದೊಳಗೆ ಹೋದನು. ಕೆಲವು ಹೊತ್ತಿನ ಮೇಲೆ ಕೆಲವು ಗ್ರಾಮಸ್ಥರನ್ನ ಕೂಡಿಕೊಂಡು ಗುಡಿಗೆ ಬಂದು ಬಸವಣ್ಣನ ಮೇಲೆ ಕುಳಿತಿರುವಂತಹ ಸಿದ್ಧ ಬಾಲಕನ ಮೂರ್ತಿಯನ್ನ ಅವರಿಗೆ ತೋರಿಸಿದನು. ಅವರು ಸಿದ್ಧನನ್ನ ನೋಡಿ ಸಿಟ್ಟಿಗೆದ್ದು, ಎಲೋ, ನಿನಗೆ ಹೊಡೆದು ಕೆಳಗೆ ಬೀಳಿಸುವೆವು ಎಂದು ಸಮೀಪಕ್ಕೆ ಬಂದರು. ಸಿದ್ಧನಾದರೂ ನಿರ್ಭಯನಾಗಿ ಹಾಸ್ಯವದನದಿಂದ ಅವರ ಕಡೆಗೆ ನೋಡುತ್ತಿದ್ದನು. ಹಾಗೆ ಅವರೊಳಗೊಬ್ಬನು ಸಿದ್ಧನಿಗೆ ಮುಷ್ಟಿ ಪ್ರಹಾರ ಮಾಡಬೇಕೆಂದು ಕ್ರೋಧದಿಂದ ಕೈ ಎತ್ತುವಾಗ ಕೈಗೆ ಗೋಡೆಯೊಳಗಿನ ಒಂದು ಮೊಳೆಯು ತಗುಲಿ ರಕ್ತ ಸೋರ ಹತ್ತಿತು.
ಇದನ್ನು ಕಂಡು ಇತರರು ಹಿಂಜರಿದು ಕೇಳ್ತಾರೆ, ಎಲೈ ಉನ್ಮತ್ತ ಹುಡುಗನೇ, ದೇವರ ಮೇಲೆ ಯಾತಕ್ಕೆ ಕೂತಿರುವಿ? ಅವರನ್ನು ನೋಡಿ ಹಾಸ್ಯಮುಖದಿಂದ ಸಿದ್ಧನು ಹೇಳ್ತಾನೆ, ಕೂತವನು ದೊಡ್ಡವನೋ ಕೂಡ್ರಿಸಿಕೊಂಡವನು ದೊಡ್ಡವನೋ ನೀವೇ ಹೇಳಿರಿ. ಈ ವಿಗ್ರಹಕ್ಕೆ ಬಹುಕಾಲದಿಂದ ಅಭಕ್ತ ಜನರು ಭಜಿಸುತ್ತಾ ಇದ್ದುದರಿಂದ ಇದರ ದೈವಿಕ ಸತ್ವ ಹೋಗಿ ಶಿಲಾ ಮಾತ್ರ ಉಳಿದಿರುತ್ತದೆಂದು ಇದರಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡುವುದಕ್ಕಾಗಿ ಪ್ರವರ್ತಿಸುವೆನು ಎಂದು ಅನ್ನುವ ಜ್ಞಾನಯುಕ್ತ ಹೃದಯದೊಳಗಿಂದ ಹೊರಟ ಅಮೃತಮಯ ವಚನವನ್ನ ಕೇಳಿ ಅವರೆಲ್ಲರೂ ಚಕಿತರಾಗಿ ಒಬ್ಬರಿಗೊಬ್ಬರು ಅನ್ನುತ್ತಾರೆ, ಈ ಭಾಷಣವು ಅಲ್ಪವಲ್ಲ, ಇದರಲ್ಲಿ ಜ್ಞಾನ ಪ್ರತಾಪವು ಪ್ರಕಾಶಿಸುತ್ತಿದೆ. ಬಾಲ ರೂಪನಾಗಿ ಕಾಣಿಸುತ್ತಿದ್ದರೂ ಈತನು ಮಹಾಪುರುಷನಿರುವನು. ಈ ಪ್ರಕಾರ ಅಂದು ಅವರೆಲ್ಲರೂ ಭಕ್ತಿಯಿಂದ ಸಿದ್ಧನ ಚರಣಗಳನ್ನ ಹಿಡಿಯುವಂಥವರಾದರು. ಆಗ ಅವರನ್ನು ಕುರಿತು ಸಿದ್ಧನು ಅಂದದ್ದೇನೆಂದರೆ, ಭಕ್ತರೇ, ನನ್ನ ವಚನವನ್ನ ಕೇಳಿರಿ. ಮಹಾತ್ಮನ ಪೂಜೆಯೇ ಶ್ರೇಷ್ಠವಾದದ್ದು, ಮೂರ್ತಿ ಪೂಜೆಯು ಅದಕ್ಕೂ ಕನಿಷ್ಠವು. ಯಾಕೆಂದರೆ ಮಹಾತ್ಮರ ರೂಪಿನಿಂದ ಪರಮಾತ್ಮನು ಪ್ರತ್ಯಕ್ಷನಿರುವನು ಎಂದು ಶ್ರುತಿ ಸ್ಮೃತಿಗಳು ಸ್ಪಷ್ಟವಾಗಿ ಹೇಳುತ್ತವೆ. ಹಾಗೆ ಗರ್ಭಗತ ಪ್ರಾಣಿಗೆ ತಾಯಿ ಮುಖದಲ್ಲಿ ಹಾಕಿದ ಅನ್ನದಿಂದಲೇ ತೃಪ್ತಿಯಾಗುವುದೋ ಹಾಗೆಯೇ ಮಹಾತ್ಮರಿಗೆ ಪೂಜಿಸುವುದರಿಂದ ಪರಮಾತ್ಮನು ಪ್ರೀತನಾಗುವನು. ಈ ಮಹತ್ ಭಾಷಣವನ್ನು ಕೇಳಿದ ಕೂಡಲೇ ಸಕಲ ಜನರು ಆಶ್ಚರ್ಯಚಕಿತರಾಗಿ ಈ ಮಹಾತ್ಮನನ್ನು ಪೂಜಿಸುವೆವು ಎಂದು ಅಂದುಕೊಂಡು ಪೂಜಾ ಸಾಮಗ್ರಿ ತರಲಿಕ್ಕೆ ಗೃಹಗಳಿಗೆ ಹೋದರು. ಈ ವರ್ತಮಾನವನ್ನು ಗ್ರಾಮದ ಇತರ ಜನರು ಕೇಳಿಕೊಂಡು ಸರ್ವರು ಪೂಜಾ ವೈವೇದ್ಯ ನೈವೇದ್ಯ ಪದಾರ್ಥಗಳನ್ನು ತಕ್ಕೊಂಡು ಅತ್ಯಾದರದಿಂದ ಬಸವಣ್ಣನ ಮೇಲೆ ಕೂತಿರುವಂತಹ ಸಿದ್ಧನ ಬಳಿಗೆ ಬಂದರು. ಪುರುಷರು, ಸ್ತ್ರೀಯರು, ಬಾಲಕರು ಹೃದಯದಲ್ಲಿ ಅತ್ಯಂತ ಆಹ್ಲಾದಯುಕ್ತರಾಗಿ ನಂದಿಯ ಮೇಲೆ ಆರೂಢನಾಗಿರುವ ಸುಂದರವಾದ ಮೂರ್ತಿಯನ್ನ ಕಂಡು ಬಹಳ ಹರ್ಷಪಟ್ಟರು. ಸಿದ್ಧನನ್ನು ಪೂಜಿಸಿ ನೈವೇದ್ಯದಿಂದ ತುಂಬಿದ ಪಾತ್ರೆಗಳನ್ನು ಆತನ ಮುಂದಿಟ್ಟು ಸೇವಿಸಬೇಕೆಂದು ಪ್ರಾರ್ಥಿಸಿದರು. ಅಷ್ಟರಲ್ಲಿ ನಿದ್ದೆ ಹೋಗುತ್ತಿದ್ದ ಸೋಮ ಭೀಮರು ಇಬ್ಬರು ಎಚ್ಚೆತ್ತು ಸಿದ್ಧನ ಬಳಿಗೆ ಬಂದು ಮಧುರವಾದ ನೈವೇದ್ಯ ಪದಾರ್ಥಗಳನ್ನು ನೋಡಿ ತವಕದಿಂದ ಅವನ್ನು ಹಿಡಿಯುತ್ತಿರುವಾಗ ಅವರಿಗೆ ಸಿದ್ಧನು, ನೋಡಿರಿ, ಈಶ್ವರನು ನಮ್ಮ ದೆಶೆಯಿಂದ ಅನ್ನವನ್ನು ಇಲ್ಲಿಗೆ ಕಳುಹಿಸಿಕೊಟ್ಟನು. ಈಗ ಈಶ್ವರ ನಾಮಸ್ಮರಣೆ ಮಾಡುತ್ತಾ ನಿಮ್ಮ ಕ್ಷುದೆಯನ್ನ ಶಾಂತ ಮಾಡಿಕೊಳ್ಳಿರಿ ಎಂದು ನುಡಿದನು. ಕೂಡಲೇ ಅವರು ಭೋಜನವನ್ನು ಆರಂಭಿಸಿದರು. ಸಿದ್ಧನು ಸ್ವಲ್ಪ ಅನ್ನವನ್ನು ಸೇವಿಸಿ, ಈ ಜನರ ಸಂಗತಿಯು ಈಗ ನಮಗೆ ಒಳ್ಳೆಯದಲ್ಲ ಅಂದ್ಕೊಂಡು ತನ್ನ ಮಿತ್ರರಿಗೆ ನೇತ್ರ ಸಂಕೇತ ಮಾಡಿ ಜನರ ದೃಷ್ಟಿಯನ್ನ ತಪ್ಪಿಸಿ ಸಿದ್ಧನು ಅಲ್ಲಿಂದ ನಡೆದನು. ಮೂವರು ಮುಂದೆ ಹೋಗುತ್ತಿರುವಾಗ ಇರುಳಾಯಿತು.
ಆಗ ಸೋಮನು ಸಿದ್ಧನನ್ನ ಕುರಿತು, ಗೆಳೆಯನೇ, ನಮ್ಮನ್ನು ಇನ್ನೆಲ್ಲಿ ಕರಕೊಂಡು ಹೋಗುವಿ? ನಾವು ಈ ಅಡವಿಯೊಳಗೆ ಸಿಲುಕಿದೆವು, ದಾರಿಯು ಕಾಣಿಸುವುದಿಲ್ಲ ಎಂದು ಅನ್ನುತ್ತಿರುವಾಗ ಭೀಮನು ಅವನಿಗೆ ಸಮಾಧಾನಪಡಿಸಿ, ಸೋಮನೇ, ಭಯವನ್ನು ಬಿಡು, ಈಶ್ವರನು ಸದಾ ಸಮೀಪ ಇರುವನು, ಆತನೇ ನಮ್ಮನ್ನು ರಕ್ಷಿಸುವನು, ಆತನೇ ಈ ಕಾಲದಲ್ಲಿ ನಮ್ಮ ಸ್ಥಿರವಾದ ಸಖನು, ಆತನ ಮೇಲೆ ಭಾರವನ್ನಿಟ್ಟು ನಾವು ಧೈರ್ಯವಿಡಿದು ಮಾರ್ಗ ಕ್ರಮಿಸುವ ಎಂದು ನುಡಿದದ್ದನ್ನ ಕೇಳಿ ಸೋಮನು ಸ್ವಸ್ಥನಾಗಿ ಹೆದರಿ ಹೆದರಿ ಮುಂದಕ್ಕೆ ನಡೆಯುತ್ತಿದ್ದನು. ಆಗ ಸೋಮನು ಕಾಲೊಳಗೆ ಒಂದು ಮುಳ್ಳು ಮುರಿಯಿತು. ನೋವು ತಾಳಲಾರದೆ ಅವನು ಅಲ್ಲೇ ಕೂತು ಅಳುತ್ತಾ, ನಾನು ಬಂದದ್ದೇ ತಪ್ಪಾಯಿತು, ಈಗ ಏನು ಮಾಡಲಿ, ನಾನು ಇದರೊಳಗಿಂದ ಬದುಕಿದರೆ ಇನ್ನು ಮೇಲೆ ಇಂಥವರ ಸಂಗತಿ ಮಾಡಲಿಕ್ಕಿಲ್ಲ ಎಂದು ಅನ್ನಲಿಕ್ಕೆ ಆರಂಭಿಸಿದನು. ಆಗ ಸಿದ್ಧನು ಭೀಮನು ಅವನ ಕೈ ಹಿಡಿದು ಅರಣ್ಯದೊಳಗಿಂದ ಹೋಗುತ್ತಿರುವಾಗ ಅಡವಿ ಮೃಗಗಳ ಭಯಂಕರ ಘರ್ಜನೆಯು ಸಮೀಪದಲ್ಲಿಯೇ ಕೇಳಿಬಂತು. ಆಗ ಭೀಮನು ಭಯಭೀತನಾಗಿ, ಸಿದ್ಧನೇ, ನನಗೆ ಬಹಳ ಭಯವಾಗುತ್ತದೆ, ಬೇಗನೆ ಗ್ರಾಮವನ್ನು ಸೇರೋಣ, ನನ್ನಿಂದ ಇಂಥ ದಾರಿಯಿಂದ ನಡೆಯಲಾಗದು ಎಂದನ್ನುವುದನ್ನ ಕೇಳಿ ಸಿದ್ಧನು, ಗುರು ಶೋಧ ಪಥವು ಅತಿ ದಾರುಣವಾದದ್ದು, ದೇಹಾಭಿಮಾನವಿಡಿದು ಇಲ್ಲಿ ನಡೆಯಲಾಗದು, ಮಹತ್ತಾದ ಜನ್ಮ ದುಃಖವನ್ನ ನೆನೆದರೆ ಈ ದೇಹ ದುಃಖವು ಅತ್ಯಲ್ಪವಾದದ್ದು. ಅಂತಹ ಜನ್ಮ ದುಃಖವು ಗುರುವಿನಿಂದ ಪಡೆಯುವ ಆತ್ಮಜ್ಞಾನದಿಂದ ತಪ್ಪುವುದು. ದೇಹ ದುಃಖಕ್ಕೆ ಉದಾಸೀನವಾದಾಗಲೇ ಗುರುದಾಸ್ಯಕ್ಕೆ ಅಧಿಕಾರ ಬರುವುದು. ಗುರುದಾಸ್ಯದ ವಿನಃ ಕೃಪಾಪೂರ್ವಕ ಗುರುಪದೇಶವು ಪ್ರಾಪ್ತವಾಗದು. ಕೃಪಾಯುಕ್ತ ಗುರುಪದೇಶವು ಪ್ರಾಪ್ತವಾಯಿತೆಂದರೆ ದೇಹ ಬುದ್ಧಿರೂಪವಾದ ಜನ್ಮ ಮರಣ ದುಃಖ ಫಲವುಳ್ಳ ಈ ಸಂಸಾರವು ನಾಶವಾಗುವುದು. ಸದ್ಗುರುವೇ ತಾನು ಹೃದಯದಲ್ಲಿ ಕೂತಿದ್ದು ಮುಮುಕ್ಷುವಿಗೆ ಬಹಿರದಲ್ಲಿ ಭಯವನ್ನ ತೋರಿಸುವನು. ಈ ಪ್ರಕಾರ ಒಳ್ಳೆಯ ರೀತಿಯಾಗಿ ಆತನ ಪರೀಕ್ಷೆಯನ್ನ ತಕ್ಕೊಂಡು ಯೋಗ್ಯವಾಗಿದ್ದರೆ ಕೃಪಾ ಮಾಡುವನು. ಅಲ್ಪ ದುಃಖಕ್ಕೆ ಭಯಪಟ್ಟು ಶಾಶ್ವತ ಸುಖದ ಮಾರ್ಗವನ್ನ ತ್ಯಜಿಸಿದರೆ ಹೇಡಿಯ ಮೇಲೆ ಕಲ್ಪಾಂತಕ್ಕಾದರೂ ಸದ್ಗುರುವು ಕೃಪೆ ಮಾಡನು ಎಂದು ನುಡಿದ ವಾಕ್ಯವನ್ನ ಕೇಳಿ ಅವರಿಬ್ಬರು, ಸಿದ್ಧಮುನಿಯೇ, ನಿನ್ನ ಭಾಷಣವನ್ನು ಕೇಳಿ ನಿನ್ನನ್ನು ಅನುಸರಿಸಲಿಕ್ಕೆ ನಮ್ಮ ಪ್ರೀತಿಯಿದೆ. ಆದರೆ ಗುರು ಪ್ರಾಪ್ತಿಯು ಸುಲಭವಾಗಿ ಮಾಡಿಕೊಡುವ ಸಾಧನ ಸಂಪತ್ತಿಯ ನಮ್ಮಲ್ಲಿ ಇಲ್ಲ. ನಿನ್ನಂಥ ಮಹಾಪುರುಷರಿಗೇನೆ ಈ ಮಾರ್ಗವು ಯೋಗ್ಯವಾದದ್ದು, ನಮ್ಮಂಥವರಿಗಲ್ಲ. ಈಗ ಮುಂದೆ ಹೋಗಲಿಕ್ಕೆ ಹೆದರುತ್ತೇವೆ, ಗ್ರಾಮಕ್ಕೆ ಹೋಗುವ ದಾರಿಯನ್ನ ತೋರಿಸು ಎಂದು ಹೇಳಿದರು. ಆಗ ಸಿದ್ಧನು ಎಡದಿಕ್ಕಿಗೆ ಒಂದು ಜ್ಯೋತಿಯನ್ನ ತೋರಿಸಿದನು. ಅದನ್ನು ಕಂಡು ಆನಂದ ಚಿತ್ತದಿಂದ ಭೀಮ ಸೋಮರು ಸಿದ್ಧನ ಬೆನ್ನತ್ತಿ ಆ ದೀಪ ಕಾಣಿಸುವ ಕಡೆಗೆ ಹೋದರು. ಆ ಗ್ರಾಮದಲ್ಲಿ ಪ್ರವೇಶಿಸಿ ಒಂದು ಹಾಳು ಬಿದ್ದ ದೇವಾಲಯದೊಳಗೆ ಹೋಗಿ ಬಹಳ ದಣಿದವರಾಗಿ ಮೂವರು ಮಲಗಿಕೊಂಡರು.
ದೇವಾಲಯವು ಬಹಳ ಜೀರ್ಣ ಸ್ಥಿತಿಯಲ್ಲಿತ್ತು. ಮೇಲೆ ಮಳೆಯು ಅತಿಶಯವಾದ್ದರಿಂದ ಅವರದೊಂದು ಭಾಗದ ಗೋಡೆಯು ಬಿತ್ತು. ಇದನ್ನು ಕಂಡು ಗಾಬರಿಯಾಗಿ ಅವರಿಬ್ಬರು, ನಮಗೆ ಎಂಥ ದುರ್ದಶೆ ಪ್ರಾಪ್ತವಾಯಿತು, ಸಿದ್ಧನ ಸಂಘ ಹಿಡಿದಿದ್ದಕ್ಕೆ ಹೀಗಾಯಿತು, ನಾವು ಸಾಯುತ್ತೇವೆಯೋ ಉಳಿಯುತ್ತೇವೆಯೋ ತಿಳಿಯದು ಎಂದು ಅನ್ನುತ್ತಿರುವಾಗ ಸಿದ್ಧನು ಕೇಳಿ ಅವರಿಬ್ಬರನ್ನ ಕುರಿತು, ನಾವು ಸದ್ಗುರುವನ್ನು ಹುಡುಕಲಿಕ್ಕೆ ಹೊರಟಿರುತ್ತೇವೆ. ಈ ದೇಹದ ಚಿಂತೆಯು ಎಲ್ಲಿಂದ ಬಂತು? ನೀವು ಗ್ರಾಮದೊಳಗೆ ಹೋಗಬೇಕಂತ ಇಚ್ಛಿಸಿದಿರಿ, ಆದರೆ ಗ್ರಾಮದೊಳಗೆ ಬಂದರೂ ದುಃಖ ಹಾಗೆಯೇ ಇದೆ. ಲೋಕದಲ್ಲಿ ಇಚ್ಛಿತ ಯಾವುದೊಂದು ವಿಷಯ ಸಿಕ್ಕರೂ ದುಃಖವು ಮತ್ತು ಉಳಿಯುವುದು. ಯಾಕೆಂದರೆ ಒಂದು ಇಚ್ಛಿತ ವಿಷಯ ಪ್ರಾಪ್ತವಾದ ಕೂಡಲೇ ಮನಸ್ಸು ಅದನ್ನು ಬಿಟ್ಟು ಬೇರೊಂದನ್ನು ಇಚ್ಛಿಸುವುದು. ಆದ್ದರಿಂದ ಜಾಣನಾದವನು ಹೇಗಾದರೂ ಉಪಾಯದಿಂದ ಮನಸ್ಸನ್ನೇ ನಿಗ್ರಹಿಸಬೇಕು ಎಂದು ನುಡಿದನು. ಇಷ್ಟರೊಳಗೆ ಮಳೆಯು ನಿಂತಿತು. ಆಗ ಭೀಮ ಸೋಮ ಇಬ್ಬರಿಗೂ ಹಸಿವೆಯಾಯಿತು. ಈಗ ಸಿದ್ಧನು ಮಲಗಿಕೊಂಡಿರುವಾಗಲೇ ನಾವು ಭಿಕ್ಷೆಗೆ ಹೋಗೋಣ ಎಂದು ಅವರು ಒಬ್ಬರಿಗೊಬ್ಬರು ಅಂದುಕೊಂಡು ಇಬ್ಬರು ಗ್ರಾಮದೊಳಗೆ ಹೋದರು. ಒಬ್ಬ ಗೃಹಸ್ಥನ ಮನೆಗೆ ಹೋಗಿ ನಿಂತಾಕ್ಷಣ ಆತನು ಒಳಗಿನಿಂದ ಬಂದು ಇವರನ್ನು ನೋಡಿ, ಇವರು ಕಳ್ಳರಿರುವರು, ಮೊನ್ನೆ ನಮ್ಮ ಉತ್ತಮವಾದ ಎಮ್ಮೆಯನ್ನ ಇವರೇ ನಿಶ್ಚಯವಾಗಿ ಕಳವು ಮಾಡಿದರು, ಈಗ ಪಾಳತಿ ನೋಡಲಿಕ್ಕೆ ಸಾಧುಗಳಂತೆ ಪುನಃ ಬಂದಿದ್ದಾರೆ ಎಂದು ಅಂದದ್ದು ಕೇಳಿ ಇಬ್ಬರು, ಒಡೆಯರೇ, ನಾವು ಕಳ್ಳರಲ್ಲ, ಈಗಲೇ ನಾವು ಈ ಗ್ರಾಮಕ್ಕೆ ಬಂದೆವು, ನಮಗೆ ಹಸಿವಾಗಿದೆ ಎಂದು ಭಿಕ್ಷೆ ಬೇಡಲಿಕ್ಕೆ ಬಂದಿರುತ್ತೇವೆ, ಸ್ವಾಮಿ ನಮ್ಮ ಮೇಲೆ ಕೃಪ ಮಾಡಬೇಕು ಎಂದು ದೀನ ಭಾವದಿಂದ ನುಡಿದರು. ಆ ಗೃಹಸ್ಥನು ಅಧಿಕ ಸಿಟ್ಟಿಗೆದ್ದು, ನಿಮಗೆ ಈಗಲೇ ಕಪಾಳ ಭಿಕ್ಷೆಯನ್ನು ಕೊಡುವೆನು, ನಿಲ್ಲಿರಿ ನಿಲ್ಲಿರಿ ಎಂದು ಅಂದದ್ದು ಕೇಳಿ ಇಬ್ಬರು ಓಡಲಾರಂಭಿಸಿದರು. ದಾರಿಯಲ್ಲಿ ಗಸ್ತಿಯ ಸಿಪಾಯಿಯರು ಅವರನ್ನು ಹಿಡಿದು, ನೀವು ಯಾರು? ರಾತ್ರಿ ಹೊತ್ತಿನಲ್ಲಿ ಹೀಗೆ ಅಡ್ಡಾಡಬೇಡಿರಿ, ಆ ಹಾಳುಗುಡಿಗೆ ಹೋಗಿ ರಾತ್ರಿ ಕಳೆದು ನಾಳೆ ಮುಂಜಾನೆ ಗ್ರಾಮ ಬಿಟ್ಟು ಹೋಗಿರಿ ಎಂದು ಹೇಳಿ ಅವರನ್ನು ತಿರುಗಿಸಿಬಿಟ್ಟರು. ಮನಸ್ಸಿನಲ್ಲಿ ಬಹು ದುಃಖಿತರಾಗಿ ಅದೇ ಗುಡಿಗೆ ಮರಳಿ ಬಂದು ನೋಡಿದರೆ ಸಿದ್ಧನು ಆನಂದದಿಂದ ಕೂತಿರುವುದನ್ನು ಕಂಡರು. ಇವರನ್ನು ಕಂಡು ಆತನು, ನೀವು ಈಶ್ವರನ ಮೇಲೆ ಭಾರ ಇಡದೆ ಭಿಕ್ಷೆ ದೆಸೆಯಿಂದ ಗ್ರಾಮದೊಳಗೆ ಹೋದಿರಿ. ನಾನಾದರೂ ಶಿವಧ್ಯಾನ ತತ್ಪರನಾಗಿ ಇಲ್ಲೇ ಕೂತಿರುವಾಗ ಅರ್ಚಕನು ಬಂದು ದೇವರಿಗೆ ನೈವೇದ್ಯವನ್ನ ತೋರಿಸಿ ಅನ್ನದ ಪಾತ್ರೆಯನ್ನು ನನ್ನ ಮುಂದಿಟ್ಟನು. ಆದರೆ ನೀವು ಬಹಳ ಹಸಿದಿರುವಿರಿ. ಊರೊಳಗೆ ಭಿಕ್ಷೆ ಸಿಗದೆ ನೀವು ಮರಳಿ ಬರುವಿರೆಂದು ನಾನು ತಿಳಿದು ನಿಮ್ಮ ಸಲುವಾಗಿ ಆ ಅನ್ನವನ್ನು ಇಟ್ಟಿರುತ್ತೇನೆ ಎಂದು ಅಂದದ್ದ ಕೇಳಿ ಅವರಿಬ್ಬರಿಗೂ ತ್ರಾಹಿ ತ್ರಾಹಿ, ದಯಾಳು ದೇವರನ್ನ ಮರೆತು ನಮ್ಮ ಜೀವತ್ವವು ವ್ಯರ್ಥ ಎಂದುಕೊಂಡರು. ಅನಂತರ ಮೂವರು ಕೂತು ಆನಂದದಿಂದ ಭೋಜನ ಮಾಡಿ ಅಲ್ಲೇ ರಾತ್ರಿಯನ್ನು ಕಳೆದರು.
ಮರುದಿನ ಮುಂಜಾನೆ ಎದ್ದು ಭೀಮ ಸೋಮರಿಬ್ಬರು ಸಿದ್ಧನನ್ನ ಕುರಿತು, ಹೇ ಸಿದ್ಧನಾಥನೇ, ನಾವು ಪಾಮರರಿದ್ದೇವೆ. ನಮಗೆ ಮನಸ್ಸಿನ ನಿರ್ಧಾರವೂ ನಿಲ್ಲದು. ದುರ್ಧರವಾದ ಗುರುಶೋಧದ ಮಾರ್ಗದಲ್ಲಿ ನಾವು ನಡೆಯಲಾರೆವು. ನಮಗೆ ಹೊತ್ತಿಗೆ ಅನ್ನವನ್ನು ಪೂರೈಸುತ್ತಿದ್ದ ನಮ್ಮ ತಾಯಿ ತಂದೆಗಳು ಮನೆಯಲ್ಲಿ ನಮ್ಮನ್ನು ನೆನೆಯುವರು ಎಂದು ಬಹು ಕಾಕುಲತೆಯಿಂದ ನುಡಿಯುವುದನ್ನ ಕೇಳಿ ಸಿದ್ಧನು, ಈ ಪವಿತ್ರವಾದ ಗುರು ಮಾರ್ಗವನ್ನು ಹಿಡಿದವರು ಬಹು ದುಃಖವನ್ನು ಸಹಿಸಬೇಕಾಗುವುದು. ದೇಹಾಭಿಮಾನಿಗಳಿಗೆ ಇದು ದುರ್ಧರವಾದದ್ದು. ನಿಮಗಿಲ್ಲಿ ಅಧಿಕಾರವಿಲ್ಲ. ನೀವು ಈಗ ಮನೆಗೆ ಹೋಗಿ ಸುಖದಿಂದ ಸಂಸಾರದೊಳಗಿದ್ದು ಅಂತರದಲ್ಲಿ ಈಶ್ವರನನ್ನ ಪ್ರೇಮದಿಂದ ಭಜಿಸತಕ್ಕದ್ದು. ಆಮೇಲೆ ನೀವು ಅಧಿಕಾರಿಗಳಾಗುವಿರಿ ಎಂದು ನುಡಿದನು. ಈ ಪ್ರಕಾರ ಸಿದ್ಧ ಮುನಿಯ ಕೃಪಾವಚನವನ್ನ ಕೇಳಿ ಭೀಮ ಸೋಮರಿಬ್ಬರು ಸಿದ್ಧನಿಗೆ ನಮಿಸಿ ತಮ್ಮ ಗ್ರಾಮಕ್ಕೆ ಹೊರಟರು. ಸಿದ್ಧನಾಥನು, ನಿಮ್ಮ ವೃತ್ತಿಯು ಗುರು ಸೇವೆಯಲ್ಲಿ ನಿರತವಾಗಿ ನಿಮ್ಮ ಇಚ್ಛಿತಾರ್ಥವು ಸಫಲವಾಗಲಿ ಎಂದು ಆಶೀರ್ವದಿಸಿ ಅಲ್ಲಿಂದ ಗುರುಗಳನ್ನು ಶೋಧಿಸುವುದಕ್ಕೆ ಮುಂದಕ್ಕೆ ಹೊರಟನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸಕಲ ಪಾಪಗಳನ್ನು ಭಸ್ಮ ಮಾಡುವಂತಹ ಈ ಮೂರನೇ ಅಧ್ಯಾಯವನ್ನು ಶ್ರೀ ಸಿದ್ಧಾರೂಢ ಗುರುಗಳ ಚರಣಾರವಿಂದಗಳಲ್ಲಿ ಶಿವದಾಸನು ಅರ್ಪಿಸಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.